ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಜೋಯಿಡಾ ತಾಲೂಕಲ್ಲಿ ಬಹುಸಂಖ್ಯಾತವಾಗಿ ವಾಸಿಸ್ತಕ್ಕಂಥ ಕುಣಬಿಗಳು, ಅದೇ ರೀತಿ ಯಲ್ಲಾಪುರ, ಕಾರವಾರ, ಹಳಿಯಾಳ ಮತ್ತು ದಾಂಡೇಲಿ ಈ ತಾಲೂಕಲ್ಲಿ ಸುಮಾರು 30ರಿಂದ 40 ಸಾವಿರ ಜನಸಂಖ್ಯೆ ಬುಡಕಟ್ಟು ಕುಣಬಿಗಳು ವಾಸಿಸುತ್ತಿದ್ದಾರೆ. ಆದರೆ ಸರ್ಕಾರ ಇನ್ನೂ ತನಕ ಈ ಜನಾಂಗವನ್ನು ಪರಿಷ್ಠ ಪಂಗಡಕ್ಕೆ ಸೇರಿಸ್ತಕ್ಕಂತಹ ಯಾವುದೇ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ. ರಾಜ್ಯ ಸರ್ಕಾರ 2017ರಲ್ಲಿ ಕುಣಬಿಗಳನ್ನು ಪರಿಷ್ಠ ಪಂಗಡಕ್ಕೆ ಸೇರಿಸಬೇಕಂತೇಳಿ ವರದಿಯನ್ನು ಅನುಮೋದಿಸಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಆದರೆ ಕಳೆದ 6-7 ವರ್ಷಗಳಿಂದ ಕೇಂದ್ರ ಸರ್ಕಾರದಿಂದ ಕುಣಬಿಗಳನ್ನು ಪರಿಷ್ಠ ಪಂಗಡಕ್ಕೆ ಸೇರಿಸದೇ ಇರುವುದು ತುಂಬ ನೋವಿನ ಸಂಗತಿ. ನೆರೆಯ ರಾಜ್ಯ ಗೋವಾದಲ್ಲಿ 2003ರಲ್ಲಿ ಕುಣಬಿಗಳನ್ನು ಪರಿಷ್ಠ ಪಂಗಡಕ್ಕೆ ಸೇರಿಸಿ ಆ ಜನಾಂಗಕ್ಕೆ ಅಲ್ಲಿ ತಾತ್ವಿಕವಾಗಿ ನ್ಯಾಯವನ್ನು ಸರ್ಕಾರ ಒದಗಿಸಿಕೊಟ್ಟಿದೆ. ಆದರೆ ಕುಣಬಿಗಳಿಗೆ ಇನ್ನೂ ತನಕ ಸರ್ಕಾರದಿಂದ ಪರಿಷ್ಠ ಪಂಗಡಕ್ಕೆ ಸೇರಿಸತಕ್ಕಂಥ ಯಾವುದೇ ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೇನೆ, ನಿಜವಾಗಿಯೂ ಕುಣಬಿಗಳಿಗೆ ಪರಿಷ್ಠ ಪಂಗಡಕ್ಕೆ ಸೇರಿಸಬೇಕಾದಂಥ ಎಲ್ಲ ಗುಣಲಕ್ಷಣಗಳು ಇದ್ದರೂ ಕೂಡ ಈ ಜನಾಂಗವನ್ನು ಪರಿಷ್ಠ ಪಂಗಡಕ್ಕೆ ಸೇರಿಸದೇ ಇರುವುದು ಕೇಂದ್ರ ಸರ್ಕಾರದ ನಮಗೆ ಬಹಳ ಅನ್ಯಾಯವಾಗಿದೆ. ಮುಂದಿನ ದಿನಗಳಲ್ಲಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಕುಣಬಿಗಳನ್ನು ಆದಷ್ಟು ಬೇಗ ಪರಿಷ್ಠ ಪಂಗಡಕ್ಕೆ ಸೇರಿಸಿ ಈ ಜನಾಂಗಕ್ಕೆ ಒಂದು ತಾತ್ವಿಕ ನ್ಯಾಯವನ್ನು ಕಲ್ಪಿಸಿಕೊಡಬೇಕಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ಸುಭಾಷ್ ಗೌಡ, ಅಧ್ಯಕ್ಷರು, ಜಿಲ್ಲಾ ಕುಣಬಿ ಸಮಾಜ, ಉತ್ತರ ಕನ್ನಡ, ಜೋಯಿಡಾ.